ಇದು ನೋಡ್ರಪ್ಪ, ಬಾಲಾಜಿ ದವಾಖಾನೆ ಎಲ್ಲೈತೆ ಅಂತ ಹೇಳಿದ್ರೆ ಕೋರ್ಟ್ ಅಪೋಸಿಟ್ ಐತ್ರಿ. ಕೋರ್ಟ್ ಮುಂದೆ ಒಂದು ಲೈನ್ ಐದ ಲೈನ್ ರೀ ಎಲ್ಲ. ಬಾಲಾಜಿ ದವಾಖಾನೆ ನೋಡ್ರಿ, ಇಲ್ಲೇ ಕ್ರೀಡಾಂಗಣ ಐತಿ, ಇಲ್ಲೇ ಆಟ ಆಡೋದು ಮೈದಾನನೂ ಐತಿ. ಇಲ್ಲ ಐತಿ ನೋಡ್ರಿ ಬಾಲಾಜಿ ಹಾಸ್ಪಿಟಲ್ ಮೇನ್ ರೋಡಿಗೆ.
ಹ್ಮ್ ನೋಡ್ರಿ ಟೈಮ್ ಆಗ್ಲೇ ಐದು ಗಂಟೆ ಆತ್ರಿಪ್ಪ. ನಾವು ಎರಡು ಗಂಟೆಗೆ ಬಂದಾರ ಡಾಕ್ಟ್ರ್. ಇನ್ನೂ ಆದ್ರೂ ನಮ್ಗೆ ಪಾಳೆ ಬಂದಿಲ್ಲ. ಡಾಕ್ಟ್ರು ಆಪರೇಷನ್ ಐತೆ ಅಂತೇಳಿ ಮತ್ತೆ ವಾಪಸ್ ಹೋಗ್ಬಿಟ್ರಿ. ಹಾಗಾಗಿ ನಾವೀಗ ಎಲ್ಲಿ ಬಂದಿಪ್ಪ ಅಂತೇಳಿ ಸ್ವಲ್ಪ ನಾಷ್ಟ ಮಾಡಿದ್ರೆ ಆತ ಅಂತೇಳಿ ಇಲ್ಲಿ ಹೋಟೆಲಿಗೆ ಬಂದೀವಿ ರೀ. ಹೋಟೆಲ್ ಒಳಗೆ ಸ್ವಲ್ಪ ಏನಾದ್ರು ನಾಷ್ಟ ಮಾಡಿ ಮತ್ತೆ ಒಳಗೆ ಹೋಗೋಣ. ಹ್ಞೂ ನೋಡ್ರಿಪ್ಪ, ಇಲ್ಲಿ ಕೋರ್ಟ್ ಅಪೋಸಿಟ್ನ ಐತ್ರಿ ಹೋಟೆಲ್. ಭಾಳ ಮಸ್ತ್ ಐತ್ರಿ ಹೋಟೆಲ್ ನೋಡಕಂತ್ರ. ಆದ್ರ ಹೋಟೆಲ್ ಒಳಗೆ ಟೇಸ್ಟ್ ಮಾಡಾಕತ್ತೈದ ಫಸ್ಟ್. ಇಲ್ಲಿ ಇದು ಕಾರ್ಡ್ ಐತ್ರಿ. ಏನೇನು ಐತಿ ನೋಡಿ ಇದನ್ನೆಲ್ಲ ಇಲ್ಲಿ ಇದ್ರ ಒಳಗೆ ಕೊಟ್ಟಿರ್ತಾರ್ರಿ, ನಾವು ಆರ್ಡ್ರ್ ಮಾಡೋದ್ರಿ.
ಅಂದ್ರೆ ನೀವು ಒಮ್ಮೆ ತಿಂದಿಲ್ಲ ಹೋಟೆಲ್ನಾಗ?
ಹ್ಞೂ ಈ ಈ ಹೋಟೆಲ್ನಾಗ ರೀ ಹೇಳಿದ್ದೆ ನಾನು, ಇದ ಫಸ್ಟ್ ಟೈಮ್ ಬಂದಿದ್ದೆ ನಾವು ಹೋಟೆಲ್ನಾಗ ಉಂಡಿವಿ ಬಿಡ.
ಒಮ್ಮೆ ತಿಂದಿಲ್ಲ? ಹಾಂ ಹ್ಞೂ ಹೆಚ್ಚಿಗೆ ಹೋಟೆಲ್ನ್ಯಾಗ ತಿಂದಿಲ್ಲ ಗೊತ್ತ ನಾವು ಗದಗ್ನ್ಯಾಗ, ಮುಂಡ್ರಿಗಿ ಒಳಗೆ.
ಆದ್ರೆ ಹಾಂ ಅಲ್ಲಿ ಮತ್ತು ಶಾ ಬಜಾರ್ ಒಳಗೆ ಅಲ್ಲೆಲ್ಲ ತಿಂದೀವಿ. ಆದ್ರೆ ಈ ಹೋಟೆಲಿಗೆ ಫಸ್ಟ್ ಬಂದಿದ್ದ ಅಂತ ಹೇಳಕತ್ತೀನಿ ನಾನು.
ಅಂದ್ರೆ ನೀ ಹೇಳೋದೇನೀಗ ಹೋಟೆಲ್ ಹೋಟೆಲ್ ಅಡ್ಡಾಡ್ಬೇಕಲ್ಲ ತಿನ್ಕೊಂತ ಈಗ ನೋಡಂತ ಏನ ತೊಗೊಂಡಂತ.
ಹ್ಞೂ ನಮ್ಮ ತಮ್ಮನ್ಗ ನಮ್ಮ ತಮ್ಮಗ್ರಿ ಅವ್ರ ಮಗ ಮಸ್ತ್ ಹುಟ್ಟ್ಯಾನ್ರಿ.
ಹಾಂ
ನಾವು ಹೋಟೆಲ್ ತುಂಬ ಅಡ್ಡಾಡಕತ್ ಬಿಡೋಣ. ಅಲ್ಲಿ ದವಾಖಾನೆ ಕುಂದ್ರಕ್ ಕೊಡ್ವಲ್ಲ ಅವಂಗ, ಇಲ್ಲಿ ಹೋಟೆಲ್ ಕರ್ಕೊಂಡ್ ಹೋಟೆಲ್ ಎಲ್ಲ ಅಡ್ಡಾಡ್ಸಕತ್ ಬಿಡಾನ. ಅಂದ್ರ ನಮ್ಮ ತ ನಮ್ಮ ತಮ್ಮ ಹೋಟೆಲ್ ನೋಡಿಲ್ರಿ, ಅವ ಎಲ್ಲ ತೋರ್ಸಕತ್ತಾನ ಅಡ್ಡಾಡಿ.
ಹಂಗ ಮತ್ತೆ ಹುಡುಗರು. ಹಾಂ ಅವ ತೋರ್ಸತ್ತಾನವ.
ಇಲ್ಲಿದೈತ್ ಬಾರಪ್ಪ, ಇಲ್ಲಿದೈತ್ ಬಾರಪ್ಪ ಅಂತಂದೇಳಿ.
ಮತ್ತೆ ಅಲ್ಲಗಾರ ಅಲ್ಲಗಾರ ಈಗ.
ಮತ್ತೆ ಅಲ್ಲಿ ಹೋಗ್ಯಾರ ನೋಡ್ರಿ ಈಗ. ನಮ್ಮ ತಮ್ಮಗ ಸಾಕಾಗ್ಬಿಡತ್ತ ಅವ್ನಿಗೆ ಹಿಡ್ದು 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 ಹಿಡ್ದು. ಯಾವಾಗ ದೊಡ್ಡನಕ್ಕನೆ ನನ್ನ ಮಗ ಅಂತಾನೀಗವ.
ಹಾಂ
ಅದೇ ಎತ್ಕೊಂಬಂದ ಈಗ ನೋಡ್ರಿ ಮತ್ತೆ ಎಲ್ಲಿ ಬಂದ, ಮತ್ತೆ ಇಲ್ಲಿ ಬರ್ತಾನ ನೋಡ್ರಿ ಈಗ ಬಂದನ.
ಮತ್ತೆ ಬರ್ತಾನೆ ಈಗ ಅವ.
ಮತ್ತೆ ಹಂಗ ಹೊರಗೆ ಹೋದ್ನ, ಹೊರಗೆ ನೋಡಿಲ್ ಬಾರಪ್ಪ ಹೊರಗೆ ಒಂದಿಟ್ಟು ತೋರ್ಸ್ಕೊಂಡ್ ಬರ್ತನಂತೇಳಿ.
ಹಂಗ ಹೊರಗೆ ಬರ್ತಾನ. ಅವನಿಗೆ ಗುಬ್ಬಿ ಬಂದಾವ.
ತಮ್ಮನ್ನ ಇದನ್ನ ತೊ ಹೇಳಿದ್ಲ ರೀ ನೂಡಲ್ಸ್. ತಮ್ಮನ್ನ ಹೇಳಿದ್ದ ಖಾದಾರ ತಮ್ಮನ್ನ ತಿನ್ನಾಕತ್ತಾರ ಒಂದು ಪ್ಲೇಟ್ ಒಳಗೆ. ಆಮೇಲೆ ರೇಷ್ಮಾ ಮತ್ತು ಸಾನಿಯಾ ಗೋಬಿ ಹೇಳಿದ್ರ ಅವ್ರಿಗೆ ಗೋಬಿ ಬಂದೈತ್ರಿ.
ಅದು ಗುಬ್ಬಿ ಅದಾವ, ಗುಬ್ಬಿ ಅದ್ರ ಪ್ಲೇಟ್ ಒಳಗೆ.
ಅವ ನೋಡ್ರಲ್ಲ ಹೆಂಗ್ ನೋಡಕತ್ತಾನ ಅವರಪ್ಪ ತಿನ್ನೋದು.
ತಮ್ಮ ನಂಗೆ ತಿರ್ಗಿಸದಾನ ಆ ಪ್ಲೇಟ್ ತಿರ್ಗಿಸಿ ಹಿಂಗೆ. ಹೌದೇನ ಗುಬ್ಬಿ ಐತಿ ಅದ್ರಾಗ.
ಹ್ಮ್ ಚಂದ ನೋಡ್ ಪ್ಲೇಟ್ ಅಲ್ರಿ.
ಹ್ಞೂ
ನಮ್ಮ ಮನೆಯವ್ರಿಗೆ ಮೊಸರನ್ನ ಹೇಳಿತ್ರಿ, ಮೊಸರನ್ನ ತೊಗೊಂಬಂದಾರ್ರಿ. ಅಂದ್ರೆ ಅವ್ರು ಖಾರ ತಿನ್ನಂಗಿಲ್ಲಲ್ರಿ, ಹಾಗಾಗಿ ಮೊಸರನ್ನ ಹೇಳ್ತ ಮಸ್ತಾಗಿ ಮೊಸರನ್ನ ಐತ್ರಿ. ಚಲೋ ಐತಲ್ರಿ, ಟೇಸ್ಟ್ ಐತೆ.
ಹ್ಞೂ ಮಸ್ತ್
ಮತ್ತು ನಮ್ಮ ಮನೆಯವ್ರು ಇಲ್ಲಿ ಆ್ಯಪಲ್ ಜ್ಯೂಸ್ ಆರ್ಡ್ರ್ ಮಾಡಿದ್ದಾರೆ, ಹಾಗಾಗಿ ಈಗ ಆ್ಯಪಲ್ ಜ್ಯೂಸ್ ಬಂದೈತೆ ನೋಡ್ರಿ. ಚಲೋ ಐತ್ರಿ.
ಮಸ್ತ್.
ಹಾಂ ಸೂಪರ್ ಐತೆ
ಹ್ಞೂ
ರೀ.
ಹ್ಞೂ
ಪುರಿ ನೋಡ್ರಿ ಇಲ್ಲಿ ಏನು ತಿಂದವದವು, ಪುರಿ ಇದ್ದಂಗೆ ಅದಾವ ಖರೆ.
ಸೇಮ್ ಪುಲ್ದ ನೋಡಿ ಇವು. ಹಾಂ
ಆದ್ರೆ ನೋಡ್ರಿ ಎಷ್ಟು ದೊಡ್ಡ ಅದಾವ ಒಂದೊಂದು.
ಮಸ್ತ್ ಅದಾವ.
ಹ್ಞೂ ಸೊ ನೋಡ್ರಿ ಫ್ರೆಂಡ್ಸ, ಫೈನಲ್ ಇವಾಗ ನಮ್ಮ ರೇಷ್ಮಾಗ ತೋರಿಸಿದ್ರಿ. ನಾವು ಎರಡು ಗಂಟೆಗೆ ಬಂದಿದ್ದು ರೀ. ಇವಾಗ ಟೈಮ್ ಆಗಲೇ ಎಂಟೂವರೆ ಆಗಕ್ಕೆ ಬಂತೈತ್ರಿ. ಎಂಟೂವರೆ ಮಟನು ದವಾಖಾನೆ ಒಳಗೆ ವೇಟ್ ಮಾಡಿ ಆಕೆಗೆ ತೋರಿಸಿ ಕಳಿಸ್ಬೇಕಂತೇಳಿ ಇಲ್ಲೇ ವೇಟ್ ಮಾಡಿದ್ರಿ. ಯಾಕಂದ್ರೆ ಮತ್ತೆ ಈಗ ಹೊಳ್ಳಿ ಹೋದ್ವಿಪ್ಪ ಅಂದ್ರೆ ಮತ್ತೆ ಬಂದು ಪಾಳೆ ಹಚ್ಬೇಕ್ರಿ. ಹಾಗಾಗಿ ಇಲ್ಲೇ ಇದ್ಬಿಡಂತ ತಗೋರೋ, ತೋರಿಸ್ಕೊಂಡು ಹೋಗೋಣ ಅಂತೇಳಿ ಇವಾಗ ತೋರಿಸಿದ್ವಿ ರೀ. ಏನು ಪ್ರಾಬ್ಲಮ್ ಇಲ್ಲ ಅಂಥೇಳಿ ಹದಿನೈದು ದಿನದ್ದು ಗುಳಿಗೆ ಕೊಟ್ಟಾರಿ. ಗುಳಿಗೆ ಆದಮೇಲೆ ಬರ್ರಿ ಮತ್ತೆ ಹದಿನೈದು ದಿನ ಆದ್ಮೇಲೆ ಅಂತ ಹೇಳ್ಯಾರಿ. ಈಗ ಹೋಗೋಣ್ರಿ. ನಮ್ಮ ತಮ್ಮನ ಮಗ ಅಂತ ಸುಮ್ಮನೆ ಇರೋಲ್, ಅಳಾಕತ್ತಿ ಬಿಟ್ಟತಿ ನೋಡ್ರಿ. ಇಲ್ಲಿ ನಿದ್ದೆ ಬಂದ್ಬಿಡತ್ತ ಅವಂಗ.
ನಿದ್ದೆ ಬಂದತಿ.
ಸುಮ್ಮನೆ ಇರೋಲ್ರಿ ಪಾಪ, ಅಳಾಕತ್ ಬಿಡತ್ರಿಪ್ಪ. ದವಾಖಾನೆ ಎಲ್ಲ ಸುತ್ತಾಡಿದ್ ನೋಡ್ರಿ ಇವತ್ತು ಪುಟ್ಕ ಪುಟ್ಕ ಅಂತೇಳಿ.
ಫುಲ್ ಮೆಜರ್ಮೆಂಟ್ ಹಾಕ್ಬಿಟ್ಟಾನ ಇವತ್ತು.
ಎಷ್ಟೈತಿ ಎಷ್ಟಿಲ್ಲ ಅಂತ ಎಲ್ಲ ಅಳತಿ ಮಾಡಿ, ಹೌದಿಲ್ಲ ಹೌದಿಲ್ಲ? ದವಾಖಾನೆ ಎಲ್ಲ ಅಳತಿ ಮಾಡ್ದೆ ಮಾಡ್ದೆ. ಹ್ಞೂ ಚಲೋ ಆತ್ ಬಿಡು. ಹೋಗೋಣ ಮನೆಗೆ, ಹೋಗೋಣ. ಹ್ಞೂ
ಏನಿದ ಉಳ್ಳಾಗಡ್ಡಿ, ಟಮಾಟಿ ಹಣ್ಣು, ಏಲಕ್ಕಿ, ಲವಂಗ, ಚಕ್ಕೆ, ಬೆಕ್ಕು ಬಂದ ಬಿಡ್ತು ಹೋಗಿ ಇಲ್ಲಿ.
ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಚಕ್ಕಿ. ಅದು ವಾಸನೆ ನೋಡಿತಂದ್ರೆ ಬಿಡಂಗಿಲ್ರಿ ಅದು. ಚಿ ನಮ್ಮ
ಹ್ಞೂ
ಅದು ಅಡ್ಗೆ ಮಾಡ್ತೈತೆ ಅದಕ್ಕೆ ಅಲ್ಲೇ.
ಮನೆ ಚಿಕನ್ ವಾಸನೆ ಕಡಿಮೆ ಆಗ ಮಟನ.
ಬರಲಿ ಬರಲಿ, ಬೆಕ್ಕು ಬರ್ಬೇಕು, ಬೆಕ್ಕು ಬರಲಿ.
ಹೌದ್ರಿ. ಹ್ಞೂ
ಈಗ ಏನು ಮಾಡತ್ತಿ ನೀನು?
ಸಾರು ಮಾಡ್ಬೇಕಂತ ಮಾಡಿದ್ದೆ ರೀ, ಟೈಮ್ ಭಾಳ ಆಗೈತಿ. ಅದಕ್ಕೆ ಏನು ಮಾಡ್ತೀನಪ್ಪ ಅಂದ್ರೆ ಕುಕ್ಕರ್ ಒಳಗೆ ಬಿರಿಯಾನಿ ಮಾಡ್ಬಿಡ್ತೇನೆ.
ಬಿರಿಯಾನಿ ಮಾಡ್ತಿ?
ಹ್ಞೂ
ಹ್ಞೂ ನೋಡ್ರಿ ಇಲ್ಲಿ ಚಿಕನ್ ರೆಡಿ ಐತಿ.
ಕುಕ್ಕರ್ ಬಿರಿಯಾನಿ ಮಾಡ್ಬಿಡ್ತೇನೆ,
ಇನ್ನೊಂದು ಹತ್ತು ನಿಮಿಷನಾಗ ಅಂತ ಹೇಳಿದ್ರೆ ಬಿರಿಯಾನಿನೂ ರೆಡಿ ಆಕೈತಿ.
ರೆಡಿ ಆಕತ್ರಿ.
ಹ್ಞೂ
ಮತ್ತೀಗ ಟೈಮ್ ಆಗಲೇ ಭಾಳ ಆತದ್ರಿ.
ಬಿರಿಯಾನಿ ರೆಸಿಪಿ ಮಾಡ್ತೀನ? ಬೇಡ ಬ್ಯಾಡ ತಗೋ,
ರೆಸಿಪಿ ರೀ? ಹಾಂ ಮಾಡ್ತಾರೆ ಲೈಟಾಗಿ ರೀ.
ಲೈಟಾಗಿ ಮಾಡ್ತೀವಿ. ಏನೇನು ಹಾಕ್ಬೇಕಾ, ಎಷ್ಟು ಹಾಕ್ಬೇಕಂತೇಳಿ ಹೇಳ್ಕೊಂತ ಮಾಡಿಬಿಡ.
ಹಾಂ ಅಷ್ಟೇ ಮಾಡ್ತೀನಿ ರೀ.
ಇಲ್ಲಂತೂ ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ ಎಲ್ಲ ಹಚ್ಚಿ, ಆಮ್ಯಾಗ ಇಲ್ಲಿ ಇಷ್ಟು ಒಣ ಮಸಾಲೆ ಅದಾವು, ಆಮ್ಯಾಗ ಇಲ್ಲಿ ಒಣ ಕೊಬ್ಬರಿನೂ ಐತಿ.
ಹ್ಞೂ ಹಾಂ ರೀ.
ಸಗಿ ಸಗಿ ಸ್ವಲ್ಪ ನಾನು ತಂಬಲ್ ಕೊಡ್ತೀನಿ, ತಂಬಲ್.
ಹಾಂ ಹಾಂ ತಂಬಲ್ ಕೂಡ. ಇವೆಲ್ಲ ಮಸಾಲೆನ ಇವು?
ಹಾಂ ಎಲ್ಲ ಮಸಾಲೆ ರೀ.
ಹ್ಞೂ ಎಲ್ಲ ಹಾಕಿ ಪಟ ಪಟ ಮಸ್ತ್ ಮಾಡಿಬಿಡ. ನಾನಂತೂ ಚಿಕನ್ ತಿನ್ನಂಗಿಲ್ಲ, ಬಿರಿಯಾನಿನೂ ತಿನ್ನಂಗಿಲ್ಲ.
ನಿಮಗೆ ಇದು ಮಾಡ್ತವ್ರಿ ಬಿಸಿ ಅನ್ನ ಸಪ್ಪನ್ ಬೇಳೆ ಸಾರು.
ಹಾಂ
ಈಗ ನೋಡ್ರಿ, ನಾನು ಬಿರಿಯಾನಿ ಕುಕ್ಕರ್ ಒಳಗೆ ಮಾಡಕತ್ತೀನಿ. ಒಂದು ಕುಕ್ಕರ್ ಒಳಗೆ ಎಣ್ಣೆ ಕಾಯ್ಕಿಟ್ಟೇನಿ ರೀ. ಈಗ ಎಣ್ಣೆ ಕಾದೈತಿ. ಇದಕ್ಕೆ ಪಲಾವ್ ಎಲೆ ಮತ್ತು ಏಲಕ್ಕಿ, ಲವಂಗ, ಇದ್ರ ಇದು ಏನಪ್ಪ ಚಕ್ಕಿ.
ಯಾರು ಅದೇ ಅದೇ.
ಈಗ ಅದನ್ನು ಚಲೋತ್ನಾಗ ಎಣ್ಣೆ ಒಳಗೆ ಫ್ರೈ ಆಗಲಿ. ಈಗ ನೋಡ್ರಿ, ಚಕ್ಕಿ, ಲವಂಗ, ಏಲಕ್ಕಿ ಎಲ್ಲ ಅವು ಫ್ರೈ ಆದಮೇಲೆ ಅವು ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದೆ ರೀ.
ಗದ್ದ
ಈಗ ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ನಾಲ್ಕು ಉಳ್ಳಾಗಡ್ಡಿನ ಈಗ ಎಣ್ಣೆ ಒಳಗೆ ಹಾಕೀನಿ ರೀ. ಅವು ಚಲೋ ಹೊತ್ನಾಗ ಫ್ರೈ ಆಗಲಿ. ಆಮೇಲೆ ಇನ್ನೊಂದು ದೊಡ್ಡ ಟಮಾಟೆ ಹಣ್ಣು ಹೆಚ್ಚಿಟ್ಟೇನಿ ರೀ, ಟಮಾಟೆ ಹಣ್ಣು ಹಾಕೊಂಡ್ರಿ.
ಹೋಗಲ್ಲೇ.
ಈಗ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡೆ ಫ್ರೈ ಆದಮೇಲೆ ಸ ಉದ್ದನ್ನ ಹಾಕಿದ್ರೆ ಟಮಾಟೆ ಹಣ್ಣು. ಟಮಾಟೆ ಹಣ್ಣು ಸ್ವಲ್ಪ ಮೆತ್ತಗೆ ಆಗ್ಬೇಕಪ್ಪ ಜಲ್ದಿ ಅಂತ ಹೇಳಿದ್ರೆ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿಬಿಡಣ್ರಿ.
ಇಲ್ಲ
ಈ ಥರ ಉಪ್ಪು ಹಾಕಿದ್ವಿ ಅಂದ್ರೆ ಉಳ್ಳಾಗಡ್ಡೆ ಮತ್ತು ಏನ್ರಿ ಟಮಾಟೆ ಹಣ್ಣು ಜಲ್ದಿನ ಫ್ರೈ ಆಗ್ಬಿಡ್ತಾವೆ, ಮೆತ್ತಗನ ಹಾಕೋರಿ ಅವು.
ಇವ ನೋಡ್ರಿ ಉಳ್ಳಾಗಡ್ಡಿ ಚಲೋ ಫ್ರೈ ಅದ ರೀ. ಮತ್ತು ಚಿಕನ್ನ ಕ್ಲೀನಾಗಿ ತೊಳೆದಿಟ್ಟಿದ್ದೆ ರೀ. ಈ ಚಿಕನ್ನ ಅದ್ರೊಳಗನ ಹಾಕಿನ್ರಿ. ಆಮೇಲೆ ಚಿಕನ್ ಹಾಕಿದ್ಮೇಲೆ ಅರ್ಶಿನ ಪುಡಿ ಹಾಕಿನ್ರಿ. ಈಗ ಅದ್ರೊಳಗೆ ಎಲ್ಲ ಮಸಾಲೆನ ಹಾಕಿ ಅಕ್ಕಿ ಇದ್ರೊಳಗೆ ಹಾಕಿ ಆ ಕುಕ್ಕರ್ನ ಒಂದು ಸೀಟಿ ಮಾಡಿಸ್ಬಿಡ್ತೇನೆ ರೀ. ಬಿರಿಯಾನಿ ರೆಡಿ ಆಗ್ಬಿಡ್ತೈತಿ. ಹ್ಞೂ ಈಗ ನೋಡ್ರಿ ಚಿಕನ್ ಅಂತ ಚಲೋ ಕುದ್ದು ಬಿಡುತ್ತೆ. ಈಗ ಬಿರಿಯಾನಿದು ಮಸಾಲೆ ಹಾಕಿಬಿಡೋಣ ರೀ. ಒಂದು ಚೀಟ್, ಒಂದು ಕಿಲೋ ಚಿಕನಿಗೆ ಒಂದು ಚೀಟ್ ಹಾಕಿದ್ವಿ ಅಂದ್ರೆ ಚಲೋ ಆಕತ್ರಿ ಅದು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕನ್ರಿ ಸ್ವಲ್ಪ, ಒಂದು ಟೀ ಸ್ಪೂನ್ ಅಷ್ಟು ಇಲ್ಲ ಒಂದೂವರೆ ಟೀ ಸ್ಪೂನ್ ಅಷ್ಟು ಹಾಕನ್ರಿ ಅದಕ್ಕೆ. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕನ್ರಿ. ಆಮೇಲೆ ಗರಂ ಮಸಾಲ ಒಂದು ಟೀ ಸ್ಪೂನ್. ಖಾರದ ಪುಡಿ ಸ್ವಲ್ಪ ನೋಡಿ ಹಾಕೊಂಡ್ರಿ, ಯಾಕಂದ್ರೆ ಹಸಿಮೆಣ್ಸಿಗೆ ಖಾರ ಹಾಕಿದ್ದೈತಲ್ರಿ. ಸ್ವಲ್ಪ ನಾವು ಖಾರ ಎಷ್ಟು ತಿಂತೀವಿ ನೋಡ್ರಿ ಅಷ್ಟು ಹಾಕೊಂಡ್ರಿ. ಆಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕನ್ರಿ. ಆಮೇಲೆ ಉಪ್ಪು ನಾನು ಸ್ವಲ್ಪ ಹಾಕಿದ್ದೆ. ಇದಕ್ಕೆ ಸ್ವಲ್ಪ ಕಸ್ ಕಸ್ತೂರಿ ಮೆಂತಿ. ಆ
ಈಗೇನು ಮಮ್ಮಿ ಮತ್ತೆ ಇದ್ರೊಳಗೆ ಮೊಸರು ಹಾಕೊಳಕತ್ತಿ?
ಹ್ಞೂ ಒಂದು ಪ್ಯಾಕೆಟ್ ಐತೆ, ಇದೊಂದು ಅರ್ಧ ಪ್ಯಾಕೆಟ್ ಹಾಕೋಣ, ಅಂದ್ರೆ ಟೇಸ್ಟ್ ಆಕತ್ತೆ ಮೊಸರು ಹಾಕಿ ಒಂದು ಬಿರಿಯಾನಿ.
ಹ್ಞೂ.
ಹ್ಞೂ ಇಷ್ಟು ಸಾಕು. ಈಗ ಇದನ್ನು ಚಲೋತ್ನಾಗ ಕೈ ಬಿಡೋಣ. ಇವಾಗ ನೋಡ್ರಿಪ್ಪ ಎಲ್ಲ ಮಸಾಲೆ ಚಲೋತ್ನಾಗ ಕುದೀತ್ರಿ. ಅದು ಕುದ್ಮೇಲೆ ಅಕ್ಕಿ ಹಾಕಿ, ಈ ಅಕ್ಕಿನ ಒಂದು ಅರ್ಧ ಕೆ ಜಿ ಅಷ್ಟು ಅಷ್ಟು ಹಾಕೀನಿ ರೀ. ಅರ್ಧ ಕೆ ಜಿ ನೀರು ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕಿ ಕುಕ್ಕರ ಡಕ್ಕನ್ ಹಾಕಿ ಒಂದು ಸೀಟಿ ಹೊಡಿಸ್ಬಿಟ್ರೆ ಬಿರಿಯಾನಿ ರೆಡಿ ಆಗ್ಬಿಡ್ತೈತೆ ನೋಡ್ರಿ. ಹ್ಞೂ ನೋಡಿರಿ ಬಿರಿಯಾನಿ ಅಂತ ಸೂಪರಾಗಿ ರೆಡಿ ಆತ್ರಿ. ನೋಡಿರಿ ಎಷ್ಟು ಚಲೋ ಆಗೈತೆ ನೋಡ್ರಿ ಬಿರಿಯಾನಿ. ಈ ಥರ ಸಡನ್ಲಿ ಬಿರಿಯಾನಿ ತಿನ್ಬೇಕಪ್ಪ ಅನ್ಸಿತ್ತಂದ್ರೆ ಈ ಥರ ಮಾಡಿಬಿಟ್ರೆ ಅಂದ್ರೆ ಸೂಪರ್ ಆಕತ್ ನೋಡ್ರಿ ಬಿರಿಯಾನಿ. ರೇಷ್ಮಾ ಹೆಂಗಾಗೈತವ ಬಿರಿಯಾನಿ?
ಭಾಳ ಚಲೋ ಆಗೈತೆ, ಮಸ್ತ್ ಆಗೈತೆ,
ಚಲೋ ಆಗೈತೆ. ಅದಕ್ಕೇನು ಕೊತ್ತಂಬರಿ ಪುದೀನ ಅದೇನಿಲ್ಲ, ಎಲ್ಲ ಅವಸರದ ಮಾಡಿದೆ, ಚಲೋ ಆಗೈತದಿಲ್ಲ.
ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗೈತೆ.
ಅವ್ರ ಪಾಪ ಇಲ್ಲಿ ನಿದ್ದಿಗಣ್ಣಾಗ ಅದಾರ, ಯಾವಾಗ ಮಕ್ಕೊಂತಾರ.
ಅವರು ಎಂಟು ಗಂಟೆಗೆ ಮಕ್ಕೊಂತಾರಲ್ಲಿ. ಖಾದರ್ ಮಾಮ ಬೆಳಗ್ಗೆ ಜಲ್ದಿ ಆರು ಗಂಟೆಗೆ ಹೋಗ್ಕನ ಕೆಲ್ಸಕ್ಕೆ, ಜಲ್ದಿ ಎದ್ದು ಹೋಗ್ಬಿಡ್ತಾರೆ ಅವರು ಹಂಗೆ.
ಮತ್ತೆ ಬೆಳಗ್ಗೆ ಜಲ್ದಿ ಎದ್ದು ಬಂದಿದ್ದ.
ಹ್ಞೂ ಬೆಳಿಗ್ಗೆ ಜಲ್ದಿ ಎದ್ದು ಬಂದಾರ ನೋಡಲ್ಲೇ. ಭೂಪ ಮಕ್ಕೊಂದ್ಬಿಟ್ಟಾನ ಇಲ್ಲಿ ಜೋಳಿಗೆ ಕಟ್ಟಿದ್ವಿ
ಏಯ್
The next morning.
ನೋಡ್ರಿ. ಇವತ್ತು ಗುರುವಾರ.
हम्म
ಸಾನಿಯಾ ಜಲ್ದಿನೇ ಎದ್ದು ಕಸ ಹೊಡ್ಕೊಂಡ ನೆಲ ಎಲ್ಲ ಒರೆಸ್ಕೊಂಡು ಈಗ ಇದನ್ನ ಮಾಡಾಕತ್ತಾಳ್ರಿ.
हम्म
ದೇವ್ರ ಮುಂದೆ ಚಿರಾಕ್ ಹಚ್ಚಾಕತ್ತಾಳ್ರಿ ಸಾನಿಯಾ. ಹ್ಞೂ ತಮನ್ನ ನೀ ಏನಮ್ಮ ಜಳಕ ಮಾಡಿ ನೀನು ಇವತ್ತು ಗುರುವಾರ.
आओ आप आओ
ಹಾಂ ನೀ ಎಚ್ಚರಿದ್ದೇನ ಸಾನಿಯಾ? ಮಾಮವ್ರು ಹೋದಾಗ ಐದು ಗಂಟೆಗೆ ಎದ್ರ ಅವ್ರು, ಆರು ಗಂಟೆಗೆ
ಇಲ್ಲ.
ठीक है, तो जाते हैं आप कसम गैप अभी
ಅಂದ್ರೆ ಹೋಗೇ ಬಿಟ್ರು ಅವ್ರು. ಹ್ಞೂ
ಹೌದೇನ? ಇಲ್ಲ, ನಂಗೆ ಗೊತ್ತಿದ್ದಿಲ್ಲ.
थोड़ा यूट्यूब का भी चले डाउन है अभी।
ಹೌದನ್ನ ಹೇಳು ಸಾನಿಯಾಗ ಅಂತೇಳಿ ಹೋದ್ರ ತಗ ಅವ್ರ.
अब तुम्हें हमारे भी देखो, तुम्हें क्या भी
ನೀವು ಹೇಳಿದ್ದಿಲ್ಲ ಸಾಯಂಕಾಲ.
ಮತ್ತು ಸಾವಿರ ರೂಪಾಯಿ ಕೊಟ್ರು.
शादी के
ಹಾಂ, ತಮ್ಮನೇ ಇದ್ದದ್ ನೋಡು ಅವ್ರು ಹೋದಾಗ.
ಸಾವಿರ ರೂಪಾಯಿ ಕೊಟ್ರು ನನಗೆ.
नहीं बोले तो कम होते हैं।
ಹ್ಞೂ ಸಾನಿಯಾ, ಇದೇನು ಮಾಡಾಕತ್ತಿ?
ಹ್ಮ್ ಬೇಕ
आठ महीने तक पानी सुबह एक वीडियो,
ಎದಕ್ಕದ?
ಬೇಕದ ನನಗೆ.
शाम एक वीडियो,
ಅಲ್ಲ, ಅರ್ಶಿನ ಪುಡಿ ಯಾಕೆ ಫ್ರೈ ಮಾಡಾಕತ್ತಿ ಅದ್ರೊಳಗೆ?
ಬೇಕು ನನಗೆ.
क्या हाँ,
ಸಾಕು, ಬಂದ್ ಮಾಡದನ್ನ.
ಇಲ್ಲ ಇಲ್ಲ, ಬೇಡ, ಕರ್ರಗಾಗತ್ತದ.
डालते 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 बापा वो एकदम से सत्यप्ಪ ಅಮ್ಮ.
ಏನ್ ಮಾಡಾಕತ್ತೈತೆ ಇದು ಹುಡುಗಿಲ್ಲಿ ನೋಡಿ ತಮ್ಮನ. ನೀ ಜಳಕ ಮಾಡಿ ನಡಿ, ತಲೆ ಅಂತ ಬಚ್ಚಿದೆ, ಜಳಕ ಮಾಡಿ ನಡಿ.
ಏ, ತಲೆಗೆ ಹಚ್ಚಾಕಿಲ್ಲ.
ಅದನ್ನ ತಲೆ ಹಚ್ಕೊಂಡೆ ಮಾಡ್ತಿ?
ಎಲ್ಲೋ ಹಾಕೋಲ್ಲ.
ಅಯ್ಯೋ, ಈ ಹುಡುಗಿ ಏನು ಮಾಡ್ಕೊಂತತನೆಲ್ಲ ತಲೆ ಕೂದ್ಲ ಎಲ್ಲ.
ಅಯ್ಯ, ನಾನಂತರ
ಅಯ್ಯೋ, ನೀ ಬಾ, ನೀ ಬ್ಯಾಡ ಬಾ ತಮ್ಮನ. ಈಕೇನು ರೆಕ್ಕ ಮಾಡ್ಕೊರ್ ನಡಿ.
ನಿಮ್ಗ ಇಬ್ರು ನೀವಿಬ್ರು ಮಕ್ಕೊಂದಿರಿ ಅವಾಗ ನೋಡಿ ನಿಮ್ಮಿಬ್ರು ತಲೆ ಹಸ್ತೈತಿ.
ನಾವಿಬ್ರು ತಲೆಗೆ ಹಚ್ತೆ.
ಪಪ್ಪನ್ ಕೂದ್ಲು ಓದ್ ಬದಾವ ತಡಿ, ಪಪ್ಪ ಕೂದ್ಲು.
ನಿಮ್ಮ ಪಪ್ಪಾರ ಇಷ್ಟು ಉದ್ದ ಬಿಟ್ಟಾರ ಕೂದ್ಲ, ನಿಮ್ಮ ಪಪ್ಪಾಗ ಹಚ್ಚಿ ಬಿಡ. ಅದಕ್ಕೆ ಮಾಡಾಕತ್ತೇನೆ, ನಿಮ್ಮ ಪಪ್ಪ ಕೂದ್ಲ ಸಣ್ಣವಾಗ್ಲ ಅಂತೇಳಿ.
ಅಲ್ಲ,
ಹ್ಞೂ, ಯಾರು ಹೇಳಿದ್ರು ನಿನಗೆ ಅದನ್ನ ಹಂಗೆ ಮಾಡ್ಬೇಕಂತೇಳಿ?
ನನ್ನ ಮನಸ್ಸು. ನಾ ಯಾರು ಹೇಳೋದು ಕೇಳೋದಿಲ್ಲ, ಯಾರು ಹೇಳೋದು ಕೇಳೋದಿಲ್ಲ.
ಈ ಹುಡುಗೇನು? ಹಾಂ,
ನನ್ನ ಮನ್ಸಿಗೆ ಏನು ಬರ್ತದೆ ಅದನ್ನ ಮಾಡೋದು ನಾ.
ಹಂಗಂದ್ರೆ ನೀವೇನು ರೈಟ್ ಅಂದ್ರೆ. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಇವತ್ತೆಲ್ಲ ಹೊಂಟೀವಿ ಅಂತ ಹೇಳಿದ್ರಂದ್ರೆ ನಾನು ಇವತ್ತು ಹೇಳೋದಿಲ್ರಿ. ಅದು ನಾವು ಅಲ್ಲಿ ಹೋದಾಗ ಹೇಳ್ತೀವಿ ಫ್ರೆಂಡ್ಸ. ನಾನು ಇವತ್ತು ಎದಕ್ಕೆ ರೆಡಿ ಆಗ್ಯಾನ ಅಂತ ಹೇಳಿದ್ರಂದ್ರೆ ನಾವು ಇವತ್ತು ಎಲ್ಲೇ ಹೊಂಟೀವ್ರಿ, ಅದು ನಾವು ನಿಮ್ಗೆ ಹೇಳೋದಿಲ್ಲ ನೋಡ್ರಿ ಫ್ರೆಂಡ್ಸ. ನಾವು ನಿಮ್ಗೆ ಆಮೇಲೆ ಹೇಳ್ತೀವಿ ರೀ ಎಲ್ಲಿಗೆ ಹೊಂಟೀವಿ ಅಂತಂದು.
ಇವಾಗಂತ ನೋಡ್ರಿ ಎಲ್ಲಾರ್ದು ಸ್ನಾನ ಆತ್ರಿ ಮತ್ತು ನಾಷ್ಟಾನ ಆತ್ರಿ. ಇಲ್ಲಿ ಸಾನಿಯಾ ನಾಷ್ಟ ಮಾಡಿ ಈಗ ಅರ್ವಿ ತೊಗೊಂಬಂದಳ್ರಿ ಒಗ್ಯಾಕ. ಅರ್ವಿ ಭಾಳ ಅದಾವ್ರಿಪ್ಪ, ಮೂರು ದಿನಲಿಂತ್ರ ಒಗ್ದ ಇಲ್ರಿ ಅರ್ವಿನ. ನಿನ್ನ ಒಗಿಬೇಕಂದೆ ಬರೀ ನಿನ್ನೆ ದವಾಖಾನಿಗೆ ಅಡ್ಡಾಡೋದು ಆತ್ರಿ ಬರೀ ನಮ್ದು.
ಮೂರು ದಿನದಿಂದ ನನಗೆ ಕಾಯಕತ್ತಿದ್ವು.
ಹ್ಞೂ, ಅದಕ್ಕೆ ನೋಡ್ರಿ ನಮ್ಮ ಸಾನಿಯಾ ನಾನು ಒಗದು ಹಾಕ್ತೀನಿ ಮಮ್ಮಿ, ಮತ್ತು ಸಂಜೆ ಮುಂದೆ ಅಲ್ಲಿ ಇವ್ರ ಬಡೆಮೇರ್ ಮನೆಗೆ ಹೋಗೋದೈತಿ, ನೀವು ಕಾರ್ಟೂನ್ ವಿಡಿಯೋ ಮಾಡಿರಿ, ನಾನು ಒಗದು ಹಾಕ್ತೀನಿ ಅಂತೇಳಿ ಎಲ್ಲ ತೊಗೊಂಬಂದಳ್ರಿ ಅರ್ವಿ.
ಸಂಜೆ ಸಂಜೆ ಕೆಟ್ಟ ಬಡಿ ಮನೆಗೂ. ಹಾ, ಅದಲ್ಲ, ಹಾ ಹಾ, ಗೊತ್ತಾಯ್ತು.
ಬಡಿಮೇರ ಇದನ್ನ ಮಾಡಾಕತ್ಯಾರ ದೇವ್ರ, ಅದಕ್ಕೆ ಅಲ್ಲಿ ಹೋಗ್ಬೇಕು. ಲಘು ಲಘು ಒಗದು ಹಾಕ್ಬಿಡ. ಒಗದು ಅವು ಹೊಸವು ಅದಾವಲ್ಲ ಅವು ನೆಳ್ಳಿಗೆ ಹಾಕಿ.
ಹ್ಞೂ,
ನಿನ್ನ ಚೂಡಿದಾರ, ನಾನು ಸೀರೆ ಅವೆಲ್ಲ ಊರಿಗೆ ಹೋಗಿ ಬಂದದ್ದು ಸತಿಗೆ ಹಂಗದ ನೋಡಿ ನಾ ಅರಿವಿ. ಒಮ್ಮ ನಿನ್ನೆ ನಳ ಇದು ಬಂದಿತ್ತು, ನಿನ್ನೆ ಒಗದ್ರೆ ಚಲೋ ಆಕತ್ತು.
ಅದೆಲ್ಲ ನನಗೆ ಕಾಯಕ.
ಮತ್ತು ನಿನ್ನ ಮಾಮಿ ಕರ್ಕೊಂಡು ದವಾಖಾನಿಗೆ ಒಂದು ಹೋದ್ವಿ.
ಇವಾಗ ಮಮ್ಮಿ ಕಲರ್ ಹೋಗಾಕತ್ತೈತಿ.
ಅದು ಕಲರ್ ಹೋಗೋ ಬೇರೆ ಇಡು. ಆತ ಪಟ ಪಟ ಹೋಗಿ ಅವನ ದಿನ ಬಿಟ್ಟದ್ದು ಹೊಲಸಿರಂಗಿಲ್ಲನ.
ಪಪ್ಪ, ಇಲ್ಲಿ ನೋಡಿಲ್ಲಿ, ಬೆಲ್ ಬೆಕ್ಕ ಶಬ್ದ ಮಾಡ್ಲಾರ್ದಂಗೆ ಇಲ್ಲೇ ಮಕ್ಕೊಂದೈತಿ.
ಹ್ಮ್.
ಇದು ಯಾವಾಗ ಬಂದೈತಿ ಏನದು? ಎಷ್ಟು ಕ್ಯೂಟ್ ಮಕ್ಕೊಂದೈತಿ ನೋಡಿ. ಮಮ್ಮಿ, ಒಂದೂವರೆ ಬಕೆಟ್ ಅರ್ಬಿ ಇದ್ದು ನೋಡವು.
ಹೌದು, ಅರಿವಿ ಭಾಳ ಇದ್ವು.
ನನ್ನ ನಡಾನ ಚಳಕಿಡತು.
ಚಳಕಿಡುತ್ತೆ.
ಅದಕ್ಕೆ ನಿನ್ಗೆ ಕೊಟ್ಟೆ ಈಗ ಒಗ್ಯಾಕ ಒಣಗಾಕ ಹಾಕಾಕ.
ಚಳಕಿಂಗುಳಿಗೆ ತೊಗೊಂಬರ್ತೇನೆ ಫಾರಮ್ಸಿ ಒಳಗೆ.
ಹಾಂ, ತೊಗೊಂಡು ಬರ್ಬೇಕೀಗ. ಹಾಂ ಹಾಂ
ಇವನ ಅರ್ಬಿ ಪಪ್ಪನ ಪ್ಯಾಂಟ್ ಅವನೆಲ್ಲ ತಿರುಗ್ಬೇಕು, ತಿರುಗಿ ಇದನ್ನ ಮಾಡ್ಬೇಕು.
ಹಂಗ ತಿರ್ವಾ ಹಾಕೇನ್ ಮತ್ತು ನಾ.
ಇರ್ತದ.
ಹೌದೇನಾ?
ಹಾಂ, ಹೊಸ ಅರ್ಬಿನ ಇರ್ತಾವಲ್ಲ, ಅವು ಬಿಸ್ಲಿಗೆ ಹಾಕ್ಬಾರ್ದು.
ಗೊತ್ತಿಲ್ಲ ತಗೋ. ಹ್ಞೂ.
ಇಲ್ಲ ಬಿಸಿಲು ಇತ್ತಪ್ಪ ಅಂದ್ರೆ ಅಷ್ಟು ತಿರುಗಿ ಹಾಕ್ಬೇಕು ಅವನ್ನ, ಕಲರ್ ಹೋಗಂಗಿಲ್ಲ ಅವು.
ಹೌದು.
ಇವ ನೋಡ್ರಿ, ಎಲ್ಲ ಕೆಲಸನೂ ಮುಗಿತ್ರಿ, ಸ್ನಾನನೂ ಆತ್ರಿ. ಈಗ ಬಾಬಾರ್ ಮನೆಗೆ ಹೋಗೋಣ್ರಿ. ಬಾಬಾರ್ ಮನೆಗೆ ಹೋಗೋಕಿನ್ನ ಮುಂಚೆಗೆ ಇವತ್ತು ನಮಗೆ ವಾಟ್ಸಪ್ ಒಳಗೆ ಒಬ್ರು ಮೆಸೇಜ್ ಮಾಡಿದ್ರಿ. ಆದ್ರೆ ಅವ್ರ ಹೆಸರ ಹಾಕಿಲ್ರಿ. ಅವ್ರದ್ದು ಮೂವತ್ತ್ಮೂರನೇ ವರ್ಷದ ಹುಟ್ಟುಹಬ್ಬ ಐತಂತ್ರಿ. ಸೊ ಅವರಿಗೆ ನಮ್ಮ ಕಡೆಯಿಂದ many more happy returns birthday. ನೀವು ಯಾವಾಗಲೂ ನಗನಗತ್ತ ಖುಷಿಲಿಂತ್ರ ಇರಲಿ ಅಂಥೇಳಿ ನಾವು ಆ ದೇವ್ರ ಕಡೆ ಬೇಡ್ಕೊಂತೀವಿ ರೀ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಬಾಬಾರ್ ಮನೆ ಒಳಗೆ ಇವತ್ತು ದೇವ್ರು ಮಾಡಾಕತ್ತಾರೆ. ಹಾಗಾಗಿ ಬೆಳಗ್ಗೆಲಿಂತ್ರ ಬರ್ರಿ ಅಂದಿದ್ರೆ ನಾವು ಮನೆ ಒಳಗೆ ಮತ್ತು ಕಾರ್ಟೂನ್ ವೀಡಿಯೋ ಮಾಡೋದಿರ್ತೈತಿ, ಅದು ಅರ್ವಿ ಅವೆಲ್ಲ ಭಾಳ ಇದ್ವು ರೀ. ಹಾಗಾಗಿ ಈಗ ಟೈಮ್ ನಾಲ್ಕು ಗಂಟೆ ಆತ್ರಿ. ಈಗ ಮನೆಗೆ ಹೋಗೋಣ್ರಿ. ಅಂದ್ರೆ ಅವರು ಸಂಜೆಗೆ ಮಾಡಾಕ ಇಟ್ಕೊಂಡಾರ, ಅಂದ್ರೆ ರಾತ್ರಿಗೆ ರೀ. ಹಾಗಾಗಿ ಸಂಜೆ ಮುಂದೆ ಆರು ಗಂಟೆಲಿಂತ್ರ ಅಡುಗೆ ಅದೆಲ್ಲ ಸ್ಟಾರ್ಟ್ ಮಾಡೋದೈತಲ್ರಿ, ಹೋದ್ರಾತು ಅಂತೇಳಿ ಇವಾಗ ಹೊಂಟೀವ್ರಿ ನಾವು. ಹೋಗಿ ಅಲ್ಲೆಲ್ಲ ಅಡುಗೆದು ಅದನ್ನೆಲ್ಲ ವ್ಯವಸ್ಥೆ ಮಾಡ್ಬೇಕು ರೀ. ಈಗ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.